ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಬಿ, ಗೃಹಿಣಿ, ಸಾಹಿತಿ. ನನ್ನ ಇವತ್ತಿನ ಕವನದ ಶೀರ್ಷಿಕೆ ಋಣ. ತೀರಿಸಬೇಕಿದೆ ನಾನು ಹಲವು ಜನ್ಮದ ಋಣ, ಅದಕ್ಕಾಗಿ ಕಟ್ಟಿರುವೆನು ಕಂಕಣ. ಜನಕ ಜನನಿಯ ಋಣ ತೀರಿಸಲಾರದ ಅಂಕಣ, ಎಲ್ಲರ ಋಣ ತೀರಿಸಲು ಇಲ್ಲಿ ಬದುಕೋಣ. ಒಳ್ಳೆಯ ಗೆಳೆಯ ಗೆಳತಿಯರ ಜೊತೆ ಸಿಗುವುದು ನಮ್ಮ ಭಾಗ್ಯವು, ಉತ್ತಮ ಮಕ್ಕಳ ಪಡೆಯುವುದು ಪೂರ್ವಜನ್ಮದ ಪುಣ್ಯವು, ಸಂಸ್ಕಾರಯುತ ಪತಿ ಸಿಗುವುದು ದೇವರ ಆಶೀರ್ವಾದವು, ಪುಣ್ಯ ಮಾಡಿದವರಿಗೆ ಸಿಗುವುದು ಕಲ್ಯಾಣ ಭಾಗ್ಯವು. ತಾಯಿಯ ಪ್ರೀತಿಗೆ ಮಿತಿಯಿಲ್ಲ, ತಂದೆಯ ಸ್ನೇಹಕ್ಕೆ ಕೊನೆಯಿಲ್ಲ, ಬಂಧುವಿನ ಬಾಂಧವ್ಯಕ್ಕೆ ಬಂಧನವಿಲ್ಲ, ಸ್ನೇಹಿತನ ವಾತ್ಸಲ್ಯಕ್ಕೆ ವಂಚನೆಯಿಲ್ಲ. ಅನ್ನವಿತ್ತವರ ಚಿತೆ ಏರುವವರೆಗೂ ನೆನೆಯಬೇಕು, ಮುತ್ತಿಟ್ಟು ಸಾಕಿದವರ ಮುಪ್ಪಿನವರೆಗೂ ಸ್ತುತಿಸಬೇಕು, ಸಲಹೆ ಕೊಟ್ಟು ಸಲಹಿದವರ ಬಿಡದೆ ಸ್ಮರಿಸಬೇಕು, ಆತ್ಮಕ್ಕೆ ಹತ್ತಿರ ಆದವರ ಅನುದಿನವೂ ಕೊಂಡಾಡಬೇಕು. ಹೇಗೆ ತೀರಿಸಲಿ ಇವರೆಲ್ಲರ ಋಣವ, ಹೇಗೆ ತೀರಿಸಲಿ ಇವರೆಲ್ಲರ ಋಣವ, ಇವರೆಲ್ಲರೂ ನೆನಪಿಸುತ್ತಾ ಇರುವರು ಅಲ್ಲವೇ ಹಿಂದಿನ ಜನ್ಮವ. ಇಲ್ಲಿಯೇ ಕೊಟ್ಟು ಹೋಗಬೇಕು ಪಡೆದುಕೊಂಡದ್ದೇ ಅಲ್ಲವ, ರೋಧಿಸಲು ಏನಿದೆ ಎಂಬುದು ತಿಳಿದಿಲ್ಲವ, ರೋಧಿಸಲು ಏನಿದೆ ಎಂಬುದು ತಿಳಿದಿಲ್ಲವ. ಮತ್ತೆ ಹುಟ್ಟಬಾರದು ಎಂದರೆ ತೀರಿಸು ಎಲ್ಲರ ಋಣವ, ಪಡೆದುಕೊಂಡು ಬಿಡು ಸದ್ಗತಿ ಮೋಕ್ಷವ, ಬಿಡ ಬಿಡುಗಡೆ ಪಡೆದುಕೋ ಕೊಟ್ಟು ದಾನ ಧರ್ಮವ, ಧ್ಯಾನ ಮಾಡಿ ಸೇರಿಕೋ ಪರಶಿವನ ಪಾದವ. ಅವಕಾಶಕ್ಕಾಗಿ ಧನ್ಯವಾದಗಳು.